Hello, ನಮಸ್ತೆ, welcome to Kannada tarot reading, Awaken Tarot with Nikitha. ಇವತ್ತಿನ ಟಾಪಿಕ್ ಏನಂತಂದ್ರೆ, ನಿಮ್ಮ ವ್ಯಕ್ತಿಯ ಭಾವನೆಗಳು ಹೆಂಗದವು, ಫೀಲಿಂಗ್ಸ್ ಆಫ್ your person ಅಂದು ಮತ್ತಿಂದು, now and then. ಅವಾಗ ನಿಮ್ಮ ಬಗ್ಗೆ ಏನು ಫೀಲ್ ಮಾಡ್ಕೊತಿದ್ರು, ಯಾಕೆ ಈಗ ನಿಮ್ಮ ಬಗ್ಗೆ ಏನು ಫೀಲ್ ಮಾಡ್ಕೊತದಾರ. ಸೊ ಈ ರಿಲೇಷನ್ಶಿಪ್ ಎಲ್ಲಿ ಮಟ್ಟ ಹೋಗ್ಬೋದು, ಸರಿ ಇದ್ರೂ ಅಡ್ಡಿ ಇಲ್ಲ, ನಾವು ಚೆನ್ನಾಗಿದೆ ಅಂದ್ರೆ ನೋಡ್ಬೇಕಂದ್ರೆ ನೋಡ್ರಿ, ಇಲ್ಲರಿ ನಮ್ಮ ಆಲ್ರೆಡಿ ನಮ್ಮ ರಿಲೇಷನ್ಶಿಪ್ ಸ್ವಲ್ಪ ಯಾಕೋ ಫಸ್ಟ್ ಚೆನ್ನಾಗಿದ್ವಿ, ಈಗ ಯಾಕೆ ಚೆನ್ನಾಗಿಲ್ಲ ಅಂತ ಏನಾದರೂ ಹಂಗಿತ್ತಂದ್ರೆ, ನಿಮ್ಮ ರಿಲೇಷನ್ಶಿಪ್ ಹಾಳಾಗ್ತಾ ಇತ್ತಂದ್ರೆ, ಸೊ ಎಲ್ಲರೂ ನೋಡ್ಬೋದು ಇದನ್ನ. ಯಾವ ರಿಲೇಷನ್ಶಿಪ್ ಬಗ್ಗೆ, ಯಾವ ವ್ಯಕ್ತಿ ಬಗ್ಗೆ ನಿಮ್ಮ ಇದನ್ನು ನೋಡ್ಬೇಕು, ಅವ್ರ ಭಾವನೆಗಳು ಫಸ್ಟ್ ಹೆಂಗಿದ್ವು, ಈಗ ಹೆಂಗದಾವ, ಕ್ಲಾರಿಟಿ ಸಿಗ್ತೈತಿ ನಿಮ್ಮ ರಿಲೇಷನ್ಶಿಪ್ ಒಳಗೆ. ಓಕೆ, ವೈ ಅಂತ ನೋಡೋಣ, ಯಾಕೆ ಹಿಂಗೆ ಭಾವನೆಗಳು ಚೇಂಜ್ ಆಗಿದ್ರೆ, ಭಾವನೆಗಳು ಯಾಕೆ ಚೇಂಜ್ ಆದವು, ಒಳ್ಳೇದಿರಲಿ ಕೆಟ್ಟದಿರಲಿ. ಸೊ ಯಾವ ವ್ಯಕ್ತಿ ಅಥವಾ ಯಾವ ರಿಲೇಷನ್ಶಿಪ್ ಬಗ್ಗೆ ಆ ವ್ಯಕ್ತಿನ ನೀವು ಬೇಕಲ್ಲ ನಿಮ್ಗೆ, ಅದು ಆ ವ್ಯಕ್ತಿನ ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ರಿ. ಸರಿ. So Nikitha tarot reading, Awaken Tarot with Nikitha, Nikitha tarot reader, Nikitha tarot, Kannada tarot reading, tarot reading Kannada, ಏನಾರ ಹೊಡೀರಿ ಅಂದ್ರೆ ಸರ್ಚ್ ಮಾಡಿರಿ. ಸೊ ನಾನು ರೀಡಿಂಗ್ಸಲ್ಲಿ ನಿಮ್ಗೆ ಸಿಗ್ತವೆ. ರಿಲೇಷನ್ಶಿಪ್ ಟ್ಯಾರೋನ ಮಾಡ್ತಿದ್ದಾನೆ ಎಲ್ಲೇ ಯೂಟ್ಯೂಬ್ ಒಳಗೆ. ಓಕೆ, ಬಟ್ ನೀವು ಪರ್ಸ್ನಲ್ ರೀಡಿಂಗ್ ಒಳಗೆ ಎಲ್ಲ ರೀಡಿಂಗ್ಸು ನಿಮಗೆ ಸಿಗ್ತಾವೆ. ಡಿಸೈರ್ ಯಂತ್ರನೂ ಸಿಗ್ತಾ ಐತಿ. ರೆಮಿಡೀಸಿಗೆ ಎಕ್ಸ್ಟ್ರಾ ಪೇಮೆಂಟ್ ಕೊಡಬೇಕಾಗ್ತತಿ. ನ್ಯೂಮ್ರಾಲಜಿನೂ ಈಗ ಸ್ಟಾರ್ಟ್ ಮಾಡೇನಿ. ಸೊ ನ್ಯೂಮ್ರಾಲಜಿ ಪ್ರಕಾರ ನಿಮ್ದು ಏನಾದರೂ ಅನ್ಸಾಲ್ವ್ಡ್ ಭಾಳ ಇದೆ ಈ ಒಂದು ಜೀವನದಾಗ, ಇದು ಕಷ್ಟ ಬರ್ತಾ ಐತಿ ನಮ್ಗೆ, ಯಾಕೆ ಬರ್ತಾ ಐತಿ, ಅದಕ್ಕೆ ಏನಾದರೂ ಪರಿಹಾರ ಆಯ್ತಾ, ಇನ್ನೂ ಎಷ್ಟು ದಿನ ಬರ್ತೈತಿ ಅನ್ನೋರು ನೀವು ಇಲ್ಲಿ ಅನಲೈಸಿಸ್ ಮಾಡಿಸ್ಕೋಬೋದು. ಸೊ ಜೈ ಭೈರವಿ ದೇವಿ, ಗುರುಭ್ಯೋ ನಮಃ. ಆ ದೇವಿ ಆಶೀರ್ವಾದ ನಿಮ್ಮೆಲ್ಲರ ಮೇಲೆ ಇರಲಿ ಅಂತ ರೀಡಿಂಗನ್ನು ಸ್ಟಾರ್ಟ್ ಮಾಡೋಣ. ನಿಮ್ಮ ವ್ಯಕ್ತಿಯ ಭಾವನೆಗಳು ಅಥವಾ ಈ ರಿಲೇಷನ್ಶಿಪ್ ಒಳಗೆ ಅವಾಗ ಹೆಂಗಿತ್ತು, ಈಗ ಹೆಂಗೈತಿ ಅಂತ ನೋಡೋಣ ಅಂತ. ನಿಮ್ಮ ವ್ಯಕ್ತಿಯ ಭಾವನೆ ನಿಮ್ಮ ಬಗ್ಗೆ ಮೊದಲು ಹೆಂಗಿತ್ತು, ರೈಪ್ನೆಸ್ ಮೊದಲು ಹೆಂಗಿತ್ತು ನೋಡ್ತದಾನೆ, ಅವೇರ್ನೆಸ್, ಪೋಸ್ಟ್ಪೋನ್ಮೆಂಟ್. ಸೊ ಈಗ ಹೆಂಗೈತಿ, ರೈಪ್ನೆಸ್, ಅವೇರ್ನೆಸ್, ಪೋಸ್ಟ್ಪೋನ್ಮೆಂಟ್, ಟೋಟಾಲಿಟಿ ಬಂತು. ಇಲ್ಲಿ the master ಬಂತು, the major burden, healing. ಕಾಣ್ತದವಲ್ಲ ಕಾರ್ಡ್ಸ್ ನೋಡ್ರಿ, ಇಲ್ಲ.
ಒಂದು ಸೆಕೆಂಡ, ಕ್ಯಾಮ್ರಾ ಅಡ್ಜಸ್ಟ್ ಮಾಡೇನಿ. ಈಗ ನೋಡ್ರಿ, ನಿಮ್ಮ ವ್ಯಕ್ತಿಯ ಭಾವನೆಗಳು ನಿಮ್ಮ ಬಗ್ಗೆ, ನಿಮ್ಮ ರಿಲೇಷನ್ಶಿಪ್ ಬಗ್ಗೆ ಮೊದಲು ಹೆಂಗಿದ್ವು, ಫಸ್ಟ್ ಹೆಂಗಿದ್ವು? ಭಾಳ ಖುಷಿ ಇತ್ತು ನಿಮ್ಮ ರಿಲೇಷನ್ಶಿಪ್ ಒಳಗೆ. ಫಸ್ಟ್ ಈ ರಿಲೇಷನ್ಶಿಪ್ ಒಳಗೆ ಭಾಳ ಖುಷಿ ಇತ್ತು. ನನಗೊಂದು ಏನಂತೀರಿ, ನನ್ನ ಜೀವನಕ್ಕೊಂದು ನಾ ಅಂದ್ಕೊಂಡಿದ್ದೆಲ್ಲ ನನಗೊಂದು ಫಲ ಸಿಕ್ತು ಅಂತೀವಲ್ಲ, ಆ ರೀತಿಯಾದಂಥ ಒಂದು ಎನರ್ಜಿ ಇತ್ತು ಫಸ್ಟಿಗೆ ನಿಮ್ಮಲ್ಲಿ. ಈಗ ಕೆಲವೊಬ್ರದ್ದು ಹೇಳ್ತದಾನೆ ಇಲ್ಲಿ, ಅಂದರೆ ಭಾಳ ಜನ ನೋಡ್ತಿರಲ್ಲ ಇಲ್ಲಿ, ಕಲೆಕ್ಟಿವ್ tarot, Timeless tarot ಇದೆ. ನಿಮ್ಮ ಪರಿಸ್ಥಿತಿ ಏನು ಬರ್ತೈತಲ್ಲ ಅದನ್ನಷ್ಟೇ ತಗೋರಿ, ಓಪನ್ ಮಾಡಿದ ರೀಡಿಂಗ್ಸ್ ನೋಡ್ರಿ. ಫಸ್ಟಿಗೆ ಭಾಳ ಖುಷಿ ಇತ್ತು, ಭಾಳ ಕಾದ್ಮೇಲೆ ನಮ್ಗೊಂದು ರಿಸಲ್ಟ್ ಒಳ್ಳೇದು ಬಂದಾಗ ಹೆಂಗೆ ಖುಷಿ ಇರುತ್ತಲ್ಲ, ಆ ರೀತಿಯಾದಂಥ ಒಂದು ಹ್ಯಾಪಿನೆಸ್ಸು ಇಲ್ಲಿತ್ತು. ಈಗ ಯಾಕೋ ಅನಿಸ್ತತಿ ಇದ್ರಾಗಿಲ್ಲೇ ಮೈಂಡ್ ಗೇಮ್ಸ್ ನಡ್ದವನ ಅಂತ ಅನಿಸಾಕತೈತಿ ಈಗ. ನಿಮ್ಮ ಕಡೆಯಿಂದ ಇರ್ಬೋದು, ಅವ್ರ ಕಡೆಯಿಂದ, ರಿಲೇಷನ್ಶಿಪ್ ಬಗ್ಗೆ ಹೇಳ್ತದಾನೆ. ಓಕೆ, ಸೊ ಇಲ್ಲೇನು ಅನ್ನಿಸ್ತದೆ, ಒಬ್ರು ಮಾಸ್ಟರ್ ಭಾಳ ಬಿಟ್ರಿ, ಭಾಳ ತಿಳ್ಕೊಂಬಿಟ್ರಿ, ಭಾಳ ಮುಂದೆ ಹೋಗ್ಬಿಟ್ರಿ ಜೀವನದಾಗ ಅನ್ನಿಸ್ತೈತಿ. ಇಲ್ಲೇ ಅದು ಯಾಕೋ ಅಂದ್ರೆ ಹಿಂಗೆ ಅದು ಕಂಪ್ಯಾಟಿಬಿಲಿಟಿ ಅಷ್ಟು ಸರಿ ಅನ್ಸಾಕತ್ತಿಲ್ಲ ಅವರಿಗೆ. ಕೆಲವೊಬ್ರಿಗೆ ಹೆಂಗೈತೆ ಅಂತಂದ್ರೆ ಇಲ್ಲಿ ನಿಮ್ಮ ರಿಲೇಷನ್ಶಿಪ್ ಬರ್ತಾ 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 ಪಕ್ವ ಆಗ್ತಾ ಐತಿ ಈಗ. ಗುಡ್ ಅದು. ಫಸ್ಟಿಗೆ ಭಾಳ ಖುಷಿ ಇದ್ದರೆ ಈಗಿನ್ನೂ ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡಿರಿ ಅಂದ್ರೆ ಫಸ್ಟಿಗೆ ಹೆಂಗಿತ್ತು ಹಗಲೆಲ್ಲ ಮಾತಾಡ್ತಿದ್ರಿ ಮಾತಾಡ್ತಿದ್ರಿ ಅಂತ ತಿಳ್ಕೊಂಡ್ರೆ ಈಗ ಮಾತಾಡೋಂಗಿಲ್ಲ. ಬಟ್ ಹಂಗಂದು ನಿಮ್ಮದು ಪ್ರೀತಿನೂ ಕಮ್ಮಿ ಆಗಿಲ್ಲ, ಅಂಡರ್ಸ್ಟ್ಯಾಂಡಿಂಗ್ ಕಮ್ಮಿ ಆಗಿಲ್ಲ. ಮಾತಾಡಲಿಲ್ಲ ಅಂದ್ರೆ ನೀವು ಅರ್ಥ ಮಾಡ್ಕೊಳೋ ಶಕ್ತಿ ಐತಿ, ನೀವು ಅಷ್ಟು ಡೀಪರ್ ಲೆವೆಲ್ನಾಗ ನೀವು ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡಿರೋ ಇಲ್ಲಿ ಕೆಲವೊಬ್ರು ಅದಿರಿ. ಸೊ ಅಂಥ ರಿಲೇಷನ್ಶಿಪ್ನವರು ಇಲ್ಲೇ ಅದಿರಿ. So this is good. ಕೆಲವೊಬ್ರು ಅದಿರಿಲ್ಲೇ ನೀವು ಅಂದ್ರೆ ಒಬ್ರಿಗೊಬ್ರು ನಿಮ್ಮ ಜೀವನದಾಗ ಬಂದಮೇಲೆ, ಒಬ್ರೊಬ್ರು ಬೆಟ್ಟ ಆಗಿದ್ಮೇಲೆ ಅಥವಾ ಒಬ್ರೊಬ್ರು ಜೀವನದಾಗ ಬರ್ತಿರಲ್ಲ, ಬಂದಮೇಲೆ ನಿಮ್ಮ ಜೀವನದಾಗ ಕೆಲವೊಂದು ಏನೋ ಪ್ರೀತಿ ಅರ್ಥ ಗೊತ್ತಾಗಿರ್ಬೋದು, ನಿಜವಾಗ್ಲೂ ಹಾರ್ಟ್ ಚಕ್ರ ಓಪನ್ ಆಗಿರ್ಬೋದು ನಿಮ್ಮಲ್ಲಿ ಕೆಲವೊಬ್ಬರಿಗೆ ಮೊದಲಿಗೆ. ಓಕೆ, ಬಟ್ ಬರ್ತಾ ಬರ್ತಾ ಅದೇನಾತಂದ್ರೆ ಅದು ಒಂಥರ ಸೆರ್ಮನೆ ಆದಂಗೆ ಆಗ್ಬಿಡ್ತು, ಅಥವಾ ನಿಮ್ಮ ಭಾಳ ಪೊಸೆಸಿವ್ನೆಸ್ ಸ್ಟಾರ್ಟ್ ಆತಿಲ್ಲ. ಒಬ್ರನ್ನೊಬ್ರು ನಾವು ಈ ಬಿಟ್ಟು ಕೊಡ್ಲಾರ್ದಂಥದ್ದಲ್ಲ. ಚಿನ್ನು ಮರಿ ಚಿನ್ನು ಮರಿ ನೋಡ್ತಿರಲ್ಲ, ಕಸ್ತೂರಿ ನಿವಾಸನ ಯಾವ್ದದ ಧಾರಾವಾಹಿನ. ಈ ವ್ಯಕ್ತಿ ನನಗಾಗಿನೇ, ಆ ಕಡೆ ನೋಡಬಾರ್ದು, ಈ ಕಡೆ ನೋಡ್ಬಾರ್ದು, ಯಾರ ಜೊತೆಗೆ ಮಾತಾಡಬಾರ್ದು, ಅದು ಒಂಥರ ಉಸಿರುಗಟ್ಟಂಗೆ ಅಪ್ಕೊಳ್ಳೋದಂತಾರಲ್ಲ, ಹಂಗೆ ಆಗ್ಬಿಟ್ಟೈತಿಲ್ಲೇ. ಅಥವಾ ಒಂದು ಬರೇ ಮಟೀರಿಯಲಿಸ್ಟಿಕ್ ಆಗಿ, ಅಥವಾ ಒಂದು ಪ್ರೀತಿ ವಿಶ್ವಾಸ, ಮೊದಲು ಪ್ರೀತಿ ಭಾಳ ಅನಿಸ್ತಿತ್ತು ಅನಿಸ್ತೈತಿ ರಿಲೇಷನ್ಶಿಪ್ ಒಳಗೆ ಕೆಲವೊಬ್ಬರಿಗೆ. ಬಟ್ ಆದ್ರೆ ಈಗ ಅನ್ಸಾಕತ್ತಂದ್ರೆ ಓನ್ಲಿ ಮಟೀರಿಯಲಿಸ್ಟಿಕ್ಕಾಗಿ, ಒಂದು ದುಡ್ಡಿಗೋಸ್ಕರ, ಒಂದು ಒಣ ಪ್ರತಿಷ್ಠೆಗೋಸ್ಕರ ಈ ರಿಲೇಷನ್ಶಿಪ್ಪಿಗೆ ನಮ್ಗೆ ಅದೇವೇನೋ ಅಂತ ನಿಮ್ಗೆ ಅನ್ಸಾಕತೈತಿ ನಿಮ್ಮ ವ್ಯಕ್ತಿಗೆ ಈಗ.
ಆ ಅವೇರ್ನೆಸ್ ಇತ್ತಲ್ಲ ಫಸ್ಟಿಂದ, ಅವೇರ್ನೆಸ್ ಅಂದ್ರೆ ಒಂದು ಅರ್ಥ ಮಾಡ್ಕೊಳೋ ಶಕ್ತಿ, ಒಂದು ರಿಲೇಷನ್ಶಿಪ್ಪು ಅಥವಾ ಒಂದು ಒಬ್ಬರು ವ್ಯಕ್ತಿ ನಮ್ಮ ಜೀವನದಾಗ ಬಂದಾರ ಅಂದಮೇಲೆ ಯಾಕೆ ಬಂದಾರ ಏನು ಅದೊಂದು ಅರಿವು ಅಂತ ಕರಿಬೋದು ನಾವು ಹಿಂಗೆ ಕನ್ನಡ ಒಳಗೆ ಕರೆಕ್ಟ್ ವರ್ಡ್ ಅಂದ್ರೆ ಒಂದು ಅರಿವು ಏನಿರ್ತದಲ್ಲ ಅದು ಈಗ ಕಮ್ಮಿ ಆಗ್ತಾ ಐತಿ ಇಲ್ಲಿ ಅಂತ ಅನ್ನಿಸ್ತಾ ಐತಿ. ಕೆಲವೊಬ್ರಿಲ್ಲ ಇನ್ನೂ ವೇಟಿಂಗ್ ಎನರ್ಜಿನಾಗ ಅದಾರಿ, ಅವರು ವೇಟಿಂಗ್ ಎನರ್ಜಿ ಒಳಗೆ ಅದಾರ. ನಿಮ್ಮ ವ್ಯಕ್ತಿ ಮೊದಲಿನ ಅಂದ್ರೆ ನಿಮ್ಮ ಕಡೆಯಿಂದ ಒಂದು ಕಮಿಟ್ಮೆಂಟಿಗೆ ಆಗಿರ್ಬೋದು, ನಿಮ್ಮ ಕಡೆಯಿಂದ ಒಂದು ಎಸ್ ಆರ್ ನೋ ಅಂತ ಆನ್ಸರಿಗೆ ಸಿಗ್ಬೋದು, ಅಥವಾ ಅವ್ರು ಬಂದು ನಿಮಗೇನೋ ಹೇಳಬೇಕಾಗಿರ್ತೈತಲ್ಲ ಅದು ಇನ್ನೂ ಪೋಸ್ಟ್ಪೋನ್ ಮಾಡ್ಕೊತನ ಹೊಂಟಾರ. ನಾಲ್ಕು ಮಂದಿ ವಿಷಯ ಕೇಳ್ಕೊಂಡು, ನಾಲ್ಕು ಮಂದಿ ಮಾತು ಕೇಳ್ಕೊಂಡು, ತಮ್ಮ ತಲೆ ಒಳಗೆ ಏನೇನೋ ನಡೆಸ್ಕೊಂಡು, ಅಂದ್ರೆ ವಿಚಾರಗಳನ್ನ ಧಾರೆಗಳನ್ನ ನಡೆಸ್ಕೊಂಡು ಪೋಸ್ಟ್ಪೋನ್ ಮಾಡ್ಕೊತ ಹೋಗೋರನ್ನ ಅದಾರ. ಇನ್ನೂ ನಿಮ್ಗೆ ಅದು ಕ್ಲಾರಿಟಿನ ಸಿಕ್ಕಿಲ್ಲ ಅನಿಸುತ್ತೆ ಇಲ್ಲಿ. ಆ ರಿಲೇಷನ್ಶಿಪ್ ಬಗ್ಗೆ ನಿಮ್ಗೆ ಇನ್ನೂ ಕ್ಲಾರಿಟಿನ ಸಿಕ್ಕಿಲ್ಲ. ಈ ವ್ಯಕ್ತಿ ನನ್ನ ಜೊತೆಗೆ ಬರ್ತಾರ ಬರಲ್ಲ, ಎರಡೂ ಕಡೆ ಒಂದು 4 ದಿನ ಮಾತಾಡ್ತಾರ, ಹೋ ಇಲ್ಲ ಹೋ ನಮ್ಮ ಬಂದ್ರೆ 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 ಅನ್ನಂಗನ ಮತ್ತು 4 ದಿನ ಗಾಯಬ. ಅಲ್ಲೂ ಇರ್ತಾರ ಇಲ್ಲೂ ಇರ್ತಾರ. ಅಲ್ಲೂ ಒಂದು ಇನ್ನೊಂದು ರಿಲೇಷನ್ಶಿಪ್ನು ನಾವು ಮೇಂಟೈನ್ ಮಾಡ್ತಿರ್ಬೋದು, ನಿಮ್ಮ ಜೊತೆಗೆ ಇರ್ಬೋದು. ಆ ಚಾಯ್ಸ್ ಇಲ್ಲ ಅಂದ್ರೆ ಈ ಚಾಯ್ಸ್ ಐತಿ ಅನ್ನಂಗೂ ಹಿಂಗೆ ಇಟ್ಟಿರ್ಬೋದು. ಆ ವ್ಯಕ್ತಿ ನಮ್ಮ ಅಲ್ಲಿ ಅವ್ರಿಗೆ ಸರಿ ಅನ್ಸಿಲ್ಲ, ನೀವು ನಿಮ್ಮ ಕಡೆ ನಿಮ್ಮನ್ನು ಬಿಡಂಗಿಲ್ಲ, ನಿಮ್ಮ ಮುಂದೆ ಹೋಗೋಕ್ಕೂ ಬಿಡಲ್ಲ, ನಿಮ್ಮನ್ನು ಕರೆಕ್ಟಾಗೂ ಅವ್ರ ಜೀವನದಾಗ ಒಂದು ಬೆಲೆನೂ ಕೊಡಲ್ಲ. ಹಂಗೆ ಹಂಗೆ ಹಂಗೂ ಇತ್ತು ಫಸ್ಟಿಗೆ ನಿಮ್ಮ ರಿಲೇಷನ್ಶಿಪ್ಪು ಅಂದ್ರೆ. ಬಟ್ ಈಗ ಅದು ಮೋಸ್ಟ್ಲಿ ಭಾಳ ಬರ್ಡನ್ ಆಗೈತಿ, ಭಾಳ ಬರ್ಡನ್ ಆಗೈತಿ. ಈಗ ಕ್ಲಾಶಸ್ ಆಗ್ತದಾವ ಇಲ್ಲೇ. ಸ್ವಾಭಿಮಾನ ಬರ್ತೈತಿ, ರೆಸ್ಪಾನ್ಸಿಬಿಲಿಟಿ ನೀವು ತೊಗೊತದಿರ ಅನ್ನಿಸುತ್ತೆ. ಆ ರಿಲೇಷನ್ಶಿಪ್ ಉಳಿಸ್ಕೊಳಕ್ಕಾಗಿ ನೀವು ನನ್ನ ವ್ಯೂವರ್ಸ್ ರೆಸ್ಪಾನ್ಸಿಬಿಲಿಟಿ ಭಾಳ ತೊಗೊಂಡಿರ ಅನಿಸ್ತೈತಿ. ಆ ರಿಲೇಷನ್ಶಿಪ್ ಒಳಗೆ ಈಗ ನಿಮ್ಗೆ ಯಾವುದೇ ಇಂಟ್ರೆಸ್ಟ್ ಇಲ್ಲ, ಭಾಳ ವಜ್ಜೆ ಆಗ್ತೈತಿ, ಇನ್ನು ಆಗಂಗಿಲ್ಲ ನಮ್ಮ ಕೈಯಾಗ ಅಂತಂದು ಬೇಜಾರೊಳಗೆ ನನ್ನ ವ್ಯೂವರ್ಸಿಗೆ ಈ ರಿಲೇಷನ್ಶಿಪ್ ಭಾಳ ಬೇಜಾರಾಗೈತಿ. ಆ್ಯಕ್ಚುಲಿ ನಿಮ್ದು ಮೆಂಟಲ್ ಹೆಲ್ತ್ ಹಾಳಾಗೈತಿ. ಯೋಚನೆ ಮಾಡಿ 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 ಗೆಸ್ಸಿಂಗ್ ಮಾಡ್ತೀವಲ್ಲ, ಆ ಕಡೆಯಿಂದ ಏನೂ ಬರಲಿಲ್ಲ, ಕಾಯ್ದ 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 ಅಂದಾಗ ನಿಮ್ಮ ಮೆಂಟಲ್ ಸ್ಟ್ರೆಸ್ ಭಾಳ ಆಗೈತಿ. ಸೊ ಈಗ ನೀವು ಹೀಲಿಂಗ್ ಎನರ್ಜಿ ಒಳಗದ್ರಿ ಅನ್ಸುತ್ತೆ, ನೀವು ಹೀಲಪ್ ಆಗಲೇಬೇಕು ಇದಕ್ಕೆ. ಇಲ್ಲಿ ನಿಮ್ಮನ್ನು ನೀವು ಹಾರ್ಟ್ ಚಕ್ರನ ನೀವು ಹೀಲ್ ಮಾಡ್ಕೊಳ್ಳೇಬೇಕು ಕಾಯ. ಓಕೆ, ನಿಮ್ಮ ವ್ಯಕ್ತಿ ನಿಮ್ಗೆ ಅವಾಗೇನು ಯೋಚನೆ ಮಾಡ್ತಿದ್ರು ಈಗೇನು ಯೋಚನೆ ಮಾಡ್ತಿದಾರೆ ಅಂದ್ರೆ ಗೊತ್ತಾಗಕತ್ತಲ್ಲ. ಅವಾಗೇನು ಯೋಚನೆ ಮಾಡ್ತಿದ್ರು ಅಂದ್ರೆ ಭಾಳ ಚೆನ್ನಾಗಿ ಚೆನ್ನಾಗಿದ್ರು, ಈಗ ಅದೆಲ್ಲ ನಿಮ್ಗೆ ಏನಾಗತ್ತಿಲ್ಲ, ಬರ್ತಾ ಬರ್ತಾ ಕಷ್ಟ ಅನ್ನಿಸ್ತೈತಿ ಈ ರಿಲೇಷನ್ಶಿಪ್ನ. ನಿಮ್ಮ ವ್ಯಕ್ತಿಗೂ ಆಗೈತಿ, ನಿಮಗೂ ಆಗೈತಿ. ಯಾಕಂದ್ರೆ ಇಲ್ಲಿ ಕಾರ್ಡ್ಸ್ ಬಂದಿದ್ದ ಒಬ್ರಿಗೆ ವಜ್ಜಾಗಕತ್ತಂದ್ಮೇಲೆ ಇನ್ನೊಬ್ರಿಗೆ ಅದು ಕಷ್ಟ ಆಗಲೇಬೇಕಲ್ಲ. ಕೆಲವೊಬ್ರಿಗೆ ಮಾತ್ರ ಇದು ಚೆನ್ನಾಗಿ ಅಂಡರ್ಸ್ಟ್ಯಾಂಡಿಂಗ್ ಆಗೈತಿ. ಇಲ್ಲ ರೈಪ್ನೆಸ್ ಆದಮೇಲೆ ಮಾಸ್ಟರ್ ಬಂದಿರೋದು. ಕೆಲವೊಂದ್ಸಲ ಹೆಂಗಂದ್ರೆ ಈಗ ಮಾಸ್ಟರ್ ಕಾರ್ಡ್ ಬಂದಿರೋದನ್ನ ನಾವು ಅನಲೈಸ್ ಮಾಡ್ಬೋದು ಅಂದ್ರೆ ಭಾಳ ಬುದ್ಧಿವಂತರು ನಾವು ಅಂತ ಅನ್ಕೊಳಕ್ಕೆ ಹೋಗಾರಲ್ಲ, ಆ ರಿಲೇಷನ್ಶಿಪ್ನ ಕೆಲವೊಂದ್ಸಲ ಕಿರಿಕಿರಿ ಉಂಟು ಮಾಡ್ತಾವೆ.
ಸೊ ಇದು ನಿಮ್ಮ ವ್ಯಕ್ತಿ ಅಂದು ಇಂದು ಏನಿತ್ತು ನಿಮ್ಮ ಬಗ್ಗೆ ಅಥವಾ ನಿಮ್ಮ ರಿಲೇಷನ್ಶಿಪ್ ಬಗ್ಗೆ ಒಂದು ಪಕ್ಷಿ ನೋಟ. ಸೊ ಎರಡು ಮೇಜರ್ ಅರ್ಕಾನ ಬಂದಾವು ನಿಮ್ಮ ಇದ್ರೊಳಗೆ. ಒಂದು, ನೀವು ಹೀಲ್ ಅಪ್ ಆಗಲೇಬೇಕು, ಅವೇರ್ನೆಸ್ ಬಂದೈತಿ, ನಿಮ್ಮನ್ನು ನೀವು ಅರ್ಥಕೊಳ್ಳೇಬೇಕು ಈ ರಿಲೇಷನ್ಶಿಪ್ ಒಳಗೆ ಅಂತಲೂ ಅದು ನಿಮ್ಗೆ ಗೈಡೆನ್ಸ್ ಕೊಡ್ತದಾರೆ. ಸೊ ಅಂದು ಇಂದು ಭಾವನೆಗಳೊಳಗೆ, ಓಕೆ, ಲವ್ ವೈಸ್, ಪ್ರೀತಿ ವೈಸ್ ಏನು ಯೋಚನೆ ಮಾಡ್ತಿದಾರೆ? ನೀವು ಸೋಲ್ಮೇಟ್ ಅನ್ಸಿರ್ಬೇಕು ಅವರಿಗೆ. ನೀವಿಬ್ಬರು ಇದ್ರು ಭಾಳ ಸೋಲ್ಮೇಟ್ ಅನ್ಸಿರಿ ಫಸ್ಟಿಗೆ. ಟ್ರಸ್ಟ್ ಇತ್ತು ಇಲ್ಲಿ. ಅಥವಾ ಇದೊಂದು ಕಾಯುವಿಕೆ ಅಂತಿತ್ತಲ್ಲ, ವರ್ತ್ ವೇಟಿಂಗ್ ಫಾರ್ ಅಂತಲೂ ಇತ್ತು ಫಸ್ಟಿಗೆ. ಸೊ ಈಗೇನಾಯ್ತು ನೋಡೋಣ. ಮೊದಲು ಮೊದಲು ಏನು ಅನ್ನಿಸ್ತೈತೆ ಅಂದ್ರೆ ನೀವೇ ಸೋಲ್ಮೇಟ್ಸ್, ಅಥವಾ ನಿಮ್ಗೆ ಇಬ್ಬರಿಗೂ ಅನಿಸಿರ್ಬೇಕು ನಾವು ಈ ಸೋಲ್ಮೇಟ್ ಜರ್ನಿ ಒಳಗದೇವಿ, ಓ ನನಗೆ ಅವ್ರು ಬಂದ್ರೆ ನನ್ನ ಜೀವನದ ಭಾಳ ಒಳ್ಳೇದಾತು, ನೀವು ಅವ್ರ ಜೀವನದ ಭಾಳ ಒಳ್ಳೇದಾತು, ಭಾಳ ಟ್ರಸ್ಟ್ ಇತ್ತು ಇದ್ರೊಳಗೆ. ಆಮೇಲೆ ಹೇಳ್ತಾನಲ್ಲ ಇಲ್ಲಿ ಮೇಜರ್ ಇವು ಬಂದಿರೋದ್ರಿಂದ ಆಮೇಲೆ ಸ್ವಲ್ಪ ದೂರ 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 ಮಾತು ಕಮ್ಮಿ ಆಯ್ತು, ಭೇಟಿ ಆಗೋದು ಕಮ್ಮಿ ಆಯ್ತು, ಕಮ್ಯುನಿಕೇಷನ್ನ ಕಮ್ಮಿ ಆದ ಕೂಡಲೇ ಹೋ ಅಡ್ಡಿ ಇಲ್ಲ, ಬಟ್ ಸ್ಟಿಲ್ ನಾವು ಆ ವ್ಯಕ್ತಿ ಸಲುವಾಗಿ ನಾವು ವೇಟ್ ಮಾಡಬಹುದು ಅಂತ ನಿಮಗೆ ಅನ್ಸಕತ್ತ, ಅವರಿಗೂ ಅನ್ಸಕತ್ತ. ಓಕೆ, ಸೊ ಈಗೇನು ಅನ್ನಿಸ್ತಾ ಐತಿ? ಮೋಸ ಮಾಡ್ತಿದ್ದೀರಿ ಅಥವಾ ಸುಳ್ಳು ಹೇಳ್ತಿದ್ದೀರಿ ಅಂತ ಅನ್ನಿಸ್ತೈತಿ. ಓಕೆ, ಇಲ್ಲಿ ರಿಲೇಷನ್ಶಿಪ್ ಒಳಗೆ ಚಿಲ್ಡ್ರನನ್ನು ಇರ್ಬೋದು, ನಿಮ್ಮ ಕೆಲವೊಬ್ಬರಿಗೆ ಚಿಲ್ಡ್ರನ್ ಇನ್ವಾಲ್ವ್ಮೆಂಟ್ ಇರ್ಬೋದು. ಚಿಲ್ಡ್ರನ್ ಅದೇ ಇಷ್ಟೆಲ್ಲ ನಾ ಏನು ಹೇಳಿದ್ನಲ್ಲ, ಅಲ್ಲಿ ಮಕ್ಕಳದೊಂದು ಜವಾಬ್ದಾರಿ ಅಂತ ಬಂದಿರ್ಬೋದು ಗಂಡ ಹೆಂಡತಿ ಆದಮೇಲೆ ನಿಮ್ಮ ಮಕ್ಕಳಿದ್ರೆ. ಮಕ್ಕಳದೊಂದು ಜವಾಬ್ದಾರಿಗಳು ಬಂದಮೇಲೂ ನಿಮ್ಗೆ ಒಂದು ಪರ್ಸ್ನಲಾಗಿ ನಿಮ್ಗೊಂದು ಟೈಮ್ ಕೊಟ್ಕೊಳಕ್ಕಾಗಿಲ್ಲ ಅಂತಲೂ ಹೇಳ್ಬೋದು ಇಲ್ಲಿ. ಅಥವಾ ಬರ್ಡನ್ಸ್ ಜಾಸ್ತಿ ಆಗಿರ್ಬೋದು ಮಕ್ಳ ಜವಾಬ್ದಾರಿ ನೋಡ್ತಾ ನೋಡ್ತಾ ನೋಡ್ತಾ, ಅಥವಾ ಮಕ್ಳ ಜವಾಬ್ದಾರಿಗಾಗಿ ನಾ ಅದನ್ನು ಮಾಡಬೇಕು ಇದನ್ನು ಮಾಡಬೇಕು ಹಾಗೂ ಇಲ್ಲ ಇನ್ವಾಲ್ವ್ಮೆಂಟ್ ಇರ್ಬೋದು. ಕೆಲವೊಬ್ರಿಗೆ ಅನ್ನಿಸ್ತೈತಿ ನೀವು ಏನೋ ಸುಳ್ಳು ಹೇಳ್ತಿದ್ದೀರಿ ಅಥವಾ ಏನೋ ಮುಚ್ಚಾಡ್ತಿದ್ದೀರಿ, ಹಾಂ, ನಿಮ್ಮ ವ್ಯಕ್ತಿಗೆ ಅನ್ನಿಸ್ತಾ ಐತಿ, ಮಾಸ್ಕ್ ಹಾಕ್ಕೊಂಡಿರಿ ನೀವು ಅಂತಲೂ ಅವರಿಗೆ ಅನ್ನಿಸ್ತಾ ಐತಿ ಈಗೀಗ. ಅಗೇನಿಲ್ಲ ಫ್ಯಾಮಿಲಿ ಇಶ್ಯೂಸ್ ಬಂದು, ಸೊ ಮೊನ್ನೆ ನಿನ್ನೆ ಒಂದು ಯಾವ್ದಾರು ರೀಡಿಂಗ್ನಾಗೂ ಬಂದತ್ ಅನ್ಕೊಂತಾನೆ ಇದು ಫ್ಯಾಮಿಲಿ ಇಶ್ಯೂಸಿಂದನೇ ನಿಮಗಿಲ್ಲೇ ನಿಮ್ಮ ವ್ಯಕ್ತಿಗೆ ನಿಮಗಿಲ್ಲೇ ಡಿಫ್ರೆನ್ಸ್ ಆಫ್ ಒಪಿನಿಯನ್ ಬಂದಕ್ಕೂ ಇಬ್ರಿಗೂ ಒಂದು ಸ್ವಲ್ಪ ಮನಸ್ತಾಪಗಳು ಆಗಿರ್ಬೇಕು. So let go the control issues ಅಂತ ನಿಮ್ಮ ಜೀವನದಾಗ ಏನು ಕಂಟ್ರೋಲ್ ಮಾಡೋಕ್ಕಾಗಲ್ಲಲ್ಲ, ಅದನ್ನು ತಾನಾಗಿ ಒಂದು ಟೈಮ್ ಹೀಲಪ್ ಮಾಡಲಿ ಅಥವಾ ಅದನ್ನು ಅನ್ಫೋಲ್ಡ್ ಮಾಡಲಿ ಅಂತ ನೀವು ಅದನ್ನು ಕೈ ಬಿಡ್ರಿ ಅಂತ ಹೇಳ್ತಿದಾರೆ ಇಲ್ಲಿ. ಎಲ್ಲನೂ ಕೆದಕಕ್ಕೆ ಹೋಗ್ಬೇಡ್ರಿ. ಕೆಲವೊಂದು ಸಲ ನಿಮ್ಮ ಕೈಯಿಂದ ಅದನ್ನು ಸಾಲ್ವ್ ಮಾಡ್ಕೊಳಕ್ಕಾಕತ್ತೆ, ಅದನ್ನು ಸರಿ ಮಾಡ್ಕೊಳಕ್ಕಾಕತ್ತೆ. ನಿಮ್ಮ ಮನುಷ್ಯ ಪ್ರಯತ್ನ ಅಷ್ಟು ಮಾಡಿರಿ. ಅಗ್ದಿ ಹೋಗಿ ನಿಮ್ಮ ಮೆಂಟಲ್ ಸ್ಟ್ರೆಸ್ ಎಲ್ಲ ಹಾಳು ಮಾಡ್ಕೊಂಡು ನಿಮ್ಮ ಮನಸ್ಸನ್ನೆಲ್ಲ ನೋವು ಮಾಡ್ಕೊಂಡು ಅದು ನಿಮ್ಮ ಕೈಯಾಗ ಇರಂಗಿಲ್ಲ. ಅದು ಒಂದು ಟೈಮ್ ಬಂದಿರ್ತೈತಿ ಜೀವನದಾಗ, ಅವಾಗ ಅದನ್ನು ತಾನಾಗೆ ತಾನಾಗೆ ಸರಿಯಾಗಲಿ ಅಂತ ಬಿಡ್ರಿ ಅಂತ ಇಲ್ಲಿ ಬಂದಿರೋದು ಬಾಟಮ್ ಆಫ್ the deck ಒಳಗೆ.
ನಿಮಗೂ ಅನ್ನಿಸ್ತಿರ್ಬೇಕು, ನಾನು ಮುಗಿತಿ, ನಾನು ಸಾಕಪ್ಪ, ನನ್ನ ಪ್ರಯತ್ನ ಎಲ್ಲ ಮಾಡೇನು ನಾನು ಅಂತಂದು. ಅವಾಗ ಬಿಟ್ಬಿಡ್ರಿ, ನಂದೆಲ್ಲ just surrender to the divine ಅದ. ಸೊ ಅಂದು ಇಂದು ನಿಮ್ಮ ವ್ಯಕ್ತಿಯ ಭಾವನೆಗಳು ಏನದಾವು, ನಿಮ್ಮ ರಿಲೇಷನ್ಶಿಪ್ಪಿದ್ದು ಒಂದು ಸ್ಟೇಟಸ್ ಹೆಂಗೈತಿ ಈಗ. ಇಲ್ಲಿ ಏನಂದ್ರೆ ಏನು ದೊಡ್ಡ ಹಿಂಗೆ ಆಕಾಶ ತಲೆ ಮ್ಯಾಗ ಬಿದ್ದಿರೋಂಥವು ಏನೂ ಇಲ್ಲ ಇಲ್ಲಿ. ಎಲ್ಲರ ಜೀವನದಾಗ ಇರುವಂಥವು ಅದಾವ ಇಲ್ಲಿ ಪ್ರಾಬ್ಲಮ್ಸ್. ಸೊ ಕುತ್ಕೊಂಡು ಅದನ್ನು ಸರಿ ಮಾಡ್ಕೊಳ್ರಿ, ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ರಿ ಚೆನ್ನಾಗಿ. ಓಕೆ, ಮಕ್ಳು ಮರಿ ಇರೋರು, ಮಕ್ಳೇನು ದೊಡ್ಡ ಏನು ಕಷ್ಟ ಅಲ್ಲ. ನಾನು ಲಕ್ಷ ಲಕ್ಷ ಕೊಟ್ಟು LKG UKG ಹಾಕ್ತಾನೆ ಅನ್ನೋದನ್ನ ನೀವು ಫಸ್ಟ್ ಬಿಟ್ರೆ, ಮಕ್ಕಳು ನಾಲ್ಕು ಕಡೆ ಅವಾಗೆಲ್ಲ ಎಷ್ಟು ಮಂದಿ ಮಕ್ಳು ಹಡಿತಿದ್ರು, ಆರಾಮ್ಸೆ ಸಾಕ್ತಿದ್ರು. ಹೌದಾ? ನಮ್ಮ ಅಜ್ಜ ಅಜ್ಜಿ ಅವ್ರಿಗೇನು ಮಕ್ಳದೆಲ್ಲ ಭಾಳ ಅಷ್ಟು ಅನ್ನಿಸ್ತಿದ್ದಿಲ್ಲ. ಈಗಿಲ್ಲ, ನಮ್ಮ ಮಕ್ಕಳು ಇರೋರು ಒಂದೊಂದು ಎರಡೆರಡು ಇಲ್ಲ, ನಾವು ಲಕ್ಷ ಲಕ್ಷ ಕೊಟ್ಟು LKGಗೆ ಹಾಕ್ಬೇಕು. ಅದು ಮಕ್ಳು ತಪ್ಪಲ್ಲಲ್ಲ, ಮಕ್ಕಳು ಕೇಳಿದ್ರ ನಿಮಗೆಲ್ಲ ಹಾಕಂತಂದು. ಸೊ ಇದೇ ವಿಷಯಕ್ಕೂ ನಿಮ್ಮ ಫ್ಯಾಮಿಲಿ ಒಳಗೆಲ್ಲ ಈ ರೀತಿಯಾದಂಥ ಉದಾಹರಣೆ ಒಂದೆರಡು ಹೇಳಿದ್ದೆ. ನಿಮ್ಮ ಫ್ಯಾಮಿಲಿ ಒಳಗೂ ಇಶ್ಯೂ ಬಂದಿರಬೇಕು, ಅದ್ರ ಸಲುವಾಗಿ ಜಗಳನೂ ಹಾಕಿರ್ಬೇಕು. ಅನ್ಕಂಡೀಷ್ನಲ್ ಲವ್ ಯೂನಿವರ್ಸ್ ಕಡೆಯಿಂದ ನಿಮ್ಗೆ ಮೆಸೇಜ್, ಗಾರ್ಡಿಯನ್ ಏಂಜಲ್ಸ್ ಕಡೆಯಿಂದ ನಿಮ್ಮ ಮೆಸೇಜ್, ಗೈಡಿಂಗ್ ಚಿಲ್ಡ್ರನ್ ಬಂತ. ಸೊ ಅಗೇನ್ ಚಿಲ್ಡ್ರನ್ ಬಂತ. ಪ್ಯೂರಿಫಿಕೇಷನ್ ಲಾಸ್ಟ್ ಕಾರ್ಡ್ ಇದೆ. ಗೋಲ್ಡನ್ ಅಪಾರ್ಚುನಿಟಿ, ಕಂಪ್ಯಾಷನ್. ಯಾವಾಗಲೂ ಅನ್ಕಂಡೀಷ್ನಲ್, ನಿಸ್ವಾರ್ಥದಿಂದ ಒಬ್ಬರಿಗೆ ಹೆಲ್ಪ್ ಮಾಡೋದು ಕಲೀರಿ, ನಿಸ್ವಾರ್ಥದಿಂದ ಒಂದು ಪ್ರೀತಿ ಮಾಡೋದು ಕಲೀರಿ, ನಿಸ್ವಾರ್ಥದಿಂದನ. ನೀವು ಏನಾರು ಒಂದು ಯಾರಿಗಾರ ಒಂದು ಹೆಲ್ಪ್ ಮಾಡಿರ್ತೀರಿ, ಏನೋ ಮಾತಾಡಿರ್ತೀರಿ, ಅದು ಒಂದು ಹೆಲ್ಪ್ ಆಗಿರ್ತದೆ. ಒಂದೊಂದ್ಸಲ ನೀವು ಹೇಳಿದ ಒಂದು ಏನೋ ಮಾತುಗಳು ಅವ್ರಿಗೆ ಒಂದು ಜೀವ ಉಳಿಸಿರ್ತಾವೆ, ಅವ್ರ ಜೀವನ ಟರ್ನಿಂಗ್ ಪಾಯಿಂಟ್ ಆಗಿರ್ತಾವೆ. ಸೊ ಅದು ಅನ್ಕಂಡೀಷ್ನಲ್ ಆಗಿರಲಿ. ಅವರು ವಾಪಸ್ ನಮ್ಗೆ ಏನು ಕೊಡ್ತಾರ, ನಮ್ಗೆ ವಾಪಸ್ ಅವ್ರು ಏನು ಮಾಡ್ತಾರ, ಹಿಂಗೆ ನೀವು ಅದನ್ನ ಇಟ್ಕೊಂಡು ಸ್ವಾರ್ಥ ಆಗ್ಬಿಡ್ತದೆ ಅದು. ಸೊ ಅನ್ಕಂಡೀಷ್ನಲ್ ಲವ್ ಕೊಡ್ರಿ ಅಂತ ನಿಮಗೆ ಹೇಳ್ತಿದ್ದಾರೆ. ಅನ್ಕಂಡೀಷ್ನಲ್ ಆಗಿ ನೀವು ನಿಮ್ಮ ಕೆಲಸ ಮಾಡಿರಿ. ಸೊ ನಿಮಗೆ ಮಕ್ಕಳಿಗಾಗಿ ಹೆಲ್ಪಿಂಗ್ ನೇಚರ್ ಐತಿ, ಅಥವಾ ನಿಮ್ಮೊಳಗೆ ನಿಮ್ಗೊಂದು ಮಗು ಅಂತ ಇರ್ತೈತಲ್ಲ, ನಮ್ಮೊಳಗೆ ಎಲ್ಲರಿಗೂ ಒಂದು ಮಗು ಅಂತ ಇರ್ತೈತಿ, ಅದು ಬುದ್ಧಿ, ಅದನ್ನು ಹೀಲ್ ಮಾಡ್ಕೊರಿ, ಕೌನ್ಸಿಲಿಂಗ್ ತೊಗೊಳ್ರಿ. ಸೊ ಇಲ್ಲೂ ಚಿಲ್ಡ್ರನ್ ಬಂದಾರ, ಚಿಲ್ಡ್ರನ್. ಸೊ ನಿಮ್ಮ ಮಕ್ಕಳಿಗೂ ನೀವು ಕುತ್ಕೊಂಡು ಅವಕ್ಕೆ ಬುದ್ಧಿ ಹೇಳ್ರಿ. ನಿಮಗೆ ಆಗಲಿಲ್ಲ ಅಂದ್ರೆ ಕೌನ್ಸಿಲಿಂಗ್ ಕರ್ಕೊಂಡು ಹೋಗ್ರಿ. ಇದು ಒಂದು ಹೈ ಟೈಮ್ ನಿಮಗಿಲ್ಲೇ ನಿಮ್ಮ ಬಾಡಿ ಮತ್ತು ಮೈಂಡನ್ನು ಕ್ಲೀನ್ ಮಾಡ್ಕೊಳಕ್ಕಾಗಿ. ಬಾಡಿ ಮೈಂಡ್ ಹೆಂಗೆ ಹೋದ್ರೆ ಹಾಸ್ಪಿಟ್ಲಿಗೆ ಹೋಗಿ ಸ್ಪಾಗೆ ಹೋಗಿ ಕ್ಲೀನ್ ಮಾಡ್ಕೊಳೋದು ಅಲ್ಲವು. ಓಕೆ, ಅವನ್ನ ನಿಮ್ಮಿಂದ ನೀವು ಮೆಡಿಟೇಷನ್ ಮಾಡಿರಿ, ನಿಮ್ಮೊಳಗೆ ನೀವು ಅರ್ಥ ಮಾಡ್ಕೊರಿ, ನನಗೆ ಯಾಕೆ ಈ ವಿಷಯ ಕಿರಿಕಿರಿ ಆಗ್ತೈತಿ, ನಾ ಈ ಯಾಕೆ ವಿಷಯಕ್ಕೆ ನಾ ಸಿಟ್ಟು ಬರ್ತೈತಿ, ನಂಗೆ ಯಾವ ವಿಷಯಕ್ಕೆ ಭಾಳ ಖುಷಿ ಆಗ್ತೈತಿ, ಎಲ್ಲ ಬ್ಯಾಡಾಗಿದ್ದು ಈಗ ಹೆಂಗೂ ಹಬ್ಬ ಬಂದಾವಲ್ಲ ಈಗ, ಎಲ್ಲ ಬ್ಯಾಡಾಗಿದ್ದು ಎಲ್ಲ ಮನೆ ಹೆಂಗೆ ಕ್ಲೀನ್ ಮಾಡ್ತೀರಿ ಹಂಗೆ ನಿಮ್ಮ ತಲೆ ಒಳಗಿಂದ ವಿಷಯಗಳನ್ನು ಕ್ಲೀನ್ ಮಾಡ್ಕೊಳ್ರಿ, ನಿಮ್ಮ ಬಾಡಿನೂ ಕ್ಲೀನ್ ಮಾಡ್ಕೊಳ್ರಿ. ಡಿಟಾಕ್ಸಿಫಿಕೇಷನ್ ಬಂದೈತಿ ಇಲ್ಲಿ. ಸೊ ಅಂದ್ರೆ ನೆಕ್ಸ್ಟ್ ನಿಮ್ಗೆ ಗೋಲ್ಡನ್ ಅಪಾರ್ಚುನಿಟಿ ಬರ್ತದಾವೆ ಜೀವನದಾಗ, ಅಪಾರ್ಚುನಿಟೀಸ್ ಬರ್ತದಾವೆ, ಇಂಪಾರ್ಟೆಂಟ್ ಅಪಾರ್ಚುನಿಟಿ ಬರ್ತದಾವೆ. ಸೊ ಅದ್ರೊಳಗೆ ಹೋಗ್ಬೇಕಂದ್ರೆ ನೀವು ಫಸ್ಟ್ ಇದು ರೆಡಿ ಆಗಬೇಕು.
ಓಕೆ, ಗೋಲ್ಡನ್ ಅಪರ್ಚುನಿಟಿ, ಇದನ್ನು ಕ್ಲೇಮ್ ಮಾಡ್ಕೊಳ್ರಿ. ಅನ್ಕಂಡೀಷ್ನಲ್ ಲವ್ ಕ್ಲೇಮ್ ಮಾಡ್ಕೊಳ್ರಿ. ಬೇರೆಯವ್ರನ್ನ ಜಡ್ಜ್ ಮಾಡೋದು ಬಿಡ್ರಿ. ಅವ್ರು ಹಿಂಗೆ ಯಾಕದಾರ, ಹಂಗೆ ಯಾಕದಾರ, ಅವ್ರು ಹಿಂಗೆ ಯಾಕದಾರ, ಅವ್ರು ಹಿಂಗೆ ಮಾಡಿದ್ರು, ಹಂಗೆ ಮಾಡಿದ್ರು, ಅವ್ರು ಹೆಂಗಿರ್ತಾರೆ ಹಂಗೆ ಇರ್ತಾರೆ. ಅವ್ರನ್ನೇನು ಜಡ್ಜ್ ಮಾಡೋದು ಹರ್ಕತ್ತಿರಂಗಿಲ್ಲ. ಓಕೆ, ಸೊ ನಿಮ್ಮೊಳಗೆ ಏನು ಚೇಂಜಸ್ ಆಗ್ತದ, ನಾ ಹೆಂಗಿರ್ಬೇಕಂತ ಫಸ್ಟ್ ನೀವು ಅದನ್ನ ತಿಳ್ಕೊಳ್ರಿ ಅಂತ ನಿಮಗಿಲ್ಲೇ ಹೇಳಿ ಬಂದಿರೋದು ಗೈಡೆನ್ಸ್. ಸೊ ನಿಮ್ಮ ಅಂದು ಇಂದು ನಿಮ್ಮ ರಿಲೇಷನ್ಶಿಪ್ಪು, ನಿಮ್ಮ ವ್ಯಕ್ತಿಯ ಭಾವನೆಗಳು ಏನದಾವ ಅಂತ ತಿಳ್ಕೊಂಡ್ರಿ. ನೀವೇನು ಮಾಡ್ಕೋಬೇಕು, ನೀವೇನು ಸರಿ ಮಾಡ್ಕೋಬೇಕು, ನಾಳೆ ನಿಮ್ಗೇನು ಬರ್ತಾ ಐತಿ ಅದನ್ನು ತಿಳ್ಕೊಂಡಿರಿ. ಸೊ ಇಲ್ಲಿಗೆ ರೀಡಿಂಗ್ ಮುಗ್ಸೋಣ ಅಂತ. Thank you for being with me. Awaken Tarot with Nikitha. ದಿನ ನೋಡ್ತಿದ್ದೀರಿ, ಕನ್ನಡ ಒಳಗೆ tarot ಸಿಗ್ತದವು. ಸೊ ಅಪ್ಗ್ರೇಡ್ ಮಾಡಿಕೊಂಡು ನಿಮ್ಮನ್ನು ನೀವು ಖುಷಿಯಾಗಿ ಒಂದು ಪೀಸ್ಫುಲ್ ಲೈಫ್, ಸಮಾಧಾನ ನೆಮ್ಮದಿಯಿಂದ ಇರೋದನ್ನು ಜೀವನನ ಆರಿಸ್ಕೊಳ್ರಿ. ಸೊ ಇದು ಕಲೆಕ್ಟಿವ್ tarot ಮತ್ತು Timeless ಇರೋದ್ರಿಂದ ಕ್ಲಾರಿಫಿಕೇಷನ್ ಬೇಕಂದ್ರೆ ಪರ್ಸ್ನಲ್ ರೀಡಿಂಗ್ ತೊಗೊಂಡು ಕ್ಲಾರಿಫೈ ಮಾಡಿರಿ. ಇಲ್ಲಿ ಇನ್ನೂ ಸಿಕ್ಕಿಲ್ಲ, ನಿಮಗೇನೂ ಸರಿ ಅನಿಸಿಲ್ಲ ಅಂದ್ರೆ, ಇನ್ನೂ ನಮಗೇನೋ ಬೇಕಾಗಿತ್ತು ಅನಿಸಿದ್ರೆ ಪರ್ಸ್ನಲ್ ರೀಡಿಂಗ್ ತೊಗೊಳ್ರಿ. ಓಕೆ, ಸೊ ನಾಳೆ ಮತ್ತೆ ಹೊಸ ರೀಡಿಂಗ್ ಜೊತೆಗೆ ನಿಮ್ಮ ಭೇಟಿಯಾಗನೆ. ಅಲ್ಲಿವರೆಗೂ take care of yourself and be happy always. Thank you.